Friends, welcome to my channel. First time channel ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಒಂದು ಫಾಲ್ಸು ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ಸೀರೆ ಒಂದೊಂದ್ಸಲ ಈ ಥರ ಬಂದಾಗ ಯಾವ ರೀತಿ ಫಾಲ್ಸ್ನ ಸ್ಟಿಚ್ ಮಾಡೋದು ಅಂತ ನೋಡೋಣ ಬನ್ನಿ. ಒಂದೊಂದ್ಸಲ ಕನ್ಫ್ಯೂಸ್ ಆಗಿಬಿಡುತ್ತೆ, ಈ ಥರ ಫಾಲ್ಸ್ ಇದ್ದಾಗ ಹೇಗಪ್ಪ ಸ್ಟಿಚ್ ಮಾಡೋದು ಅಂತ. ಬನ್ನಿ, ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ನೋಡಿ, ಈ ರೀತಿ ಇದೆ ಫಾಲ್ಸ್ ಸೀರೆ. ಒಂದೊಂದ್ಸಲ ಈ ರೀತಿ ಬಂದ್ಬಿಡುತ್ತೆ ಅದು, ಯಾಕೆಂದರೆ ವರ್ಕ್ ಬಂದಿರುತ್ತಲ್ಲ, ಅದಕ್ಕೋಸ್ಕರ ಅವರು ಕಟ್ ಮಾಡಿಬಿಟ್ಟಿರ್ತಾರೆ. ನೋಡಿ, ಈ ಥರ ಇದೆ, ಕಾಣಿಸ್ತಾ ಇದೆಯಾ? ಹೀಗಿದೆ. ಇಲ್ಲಿ ವರ್ಕ್ ಬಂದಿದೆಯಲ್ಲ, ಅದು ಕಟ್ ವರ್ಕ್ ಡಿಸೈನ್ ಬಂದಿದೆ ನೋಡಿ, ಚೆನ್ನಾಗಿದೆ. ಈ ವರ್ಕ್ ಬಂದಾಗ ಏನಾಗುತ್ತೆ, ಎಲ್ಲ ಹಿಂಗೆ ಎಳ್ಕೊಂಡು ಎಳ್ಕೊಂಡು ಏನಾಗುತ್ತೆ, ಇವ್ರೇನು ಮಾಡ್ತಾರೆ, ಈ ಕಡೆ ತೆಗೆದು ಬಿಡ್ತಾರೆ ಎಕ್ಸ್ಟ್ರಾ ಬಟ್ಟೆನ. ಅವಾಗ ಏನಾಗುತ್ತೆ, ಕಮ್ಮಿ ಆಗುತ್ತೆ. ನೋಡಿ, ಇಷ್ಟು ಬಟ್ಟೆ ಹೋಗಿದೆ, ಇಲ್ಲಿದೆ ನೋಡಿ. ಇವಾಗ ನೀವು ಹಿಂಗೆ ಫಾಲ್ ಹಾಕೊಂಡು ಬಂದು ಇಲ್ಲಿ ಅಟ್ಯಾಚ್ ಮಾಡಿದ್ರೆ ಏನಾಗುತ್ತೆ, ಹಿಂಗೆ ಹೋಗುತ್ತೆ, ಹಿಂಗೆ ಕ್ರಾಸಾಗಿ ಹೋಗುತ್ತೆ. ಆವಾಗ ನಿಮಗೆ ಇಲ್ಲಿ ಫಿನಿಶಿಂಗ್ ಬರಲ್ಲ. ಇಲ್ಲಿ ಏನಾಗುತ್ತೆ, ಇಲ್ಲಿ ಇದು ಇಷ್ಟುದ್ದ ಬಟ್ಟೆ ಹಿಂಗೆ ಕ್ರಾಸಾಗಿ ಹೋಗಿದೆ ನೋಡಿ, ಈ ಕಡೆಯಿಂದ ಹಿಂಗೆ ಹೋಗಿರೋದ್ರಿಂದ ಇಲ್ಲಿ ಫಾಲು ನೀಟಾಗಿ ಕೂತ್ಕೊಳ್ಳಲ್ಲ. ಅದಕ್ಕೋಸ್ಕರ ಏನಪ್ಪ ಮಾಡಬೇಕು ಅಂದರೆ, ಇದನ್ನು ನೀಟಾಗಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ನೋಡಿ. ಫಸ್ಟ್ಗೆ ಇವಾಗ ಇದನ್ನು ಇದ್ರ ಅಳತೆಗೆ, ಇದೇನಿದೆ ಈ ಅಳತೆಗೆ ಈ ರೀತಿ ಫಸ್ಟ್ ಕಟ್ ಮಾಡ್ಬೋದು. ಕಟ್ ಮಾಡೋಕ್ಕೆ ಹೋದರೆ ಸುಮ್ಮನೆ ಈಜ್ಕೊಳ್ಳುತ್ತೆ, ಕಟ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಹೇಗೆ ಸ್ಟಿಚ್ ಮಾಡೋದು ನೋಡೋಣ. ಫಸ್ಟ್ಗೆ ಇದನ್ನು ಇದೇನು ಲೆವೆಲ್ ಇದೆ, ಈ ಲೆವೆಲ್ಗೆ ಈ ರೀತಿ ಒಂದು ಸ್ಟಿಚ್ ಹಾಕೋಬೇಕು. ಹೀಗೆ ಫೋಲ್ಡ್ ಮಾಡಿ ಇದೇನು ಲೆವೆಲ್ ಇದೆ, ಇಲ್ಲಿ ಇಲ್ಲಿ ಎಂಬ್ರಾಯ್ಡಿಂಗ್ ವರ್ಕ್ ಇದೆಯಲ್ಲ, ಈ ಲೆವೆಲ್ಗೆ ಇದನ್ನು ಹಿಂಗೊಂದು ಸ್ಟಿಚ್ ಮಾಡ್ಕೊಂಬಿಡಿ. ಆವಾಗ ಈಸಿಯಾಗಿ ಬರುತ್ತೆ ಸ್ಟಿಚ್ ಹೇಗೆ ಮಾಡೋದು ನೋಡಿ. ಈ ರೀತಿ
ಆಂಟಿ, ಇನ್ನೊಂದು ಚಾಕ್ಲೇಟ್ ಕೊಡಿ.
ಇನ್ನೊಂದು ಬೇಕಾ? ಸುಮ್ಮನಿರು. ನೋಡಿ, ಈ ರೀತಿ ಬಂತು ಒಂದು ಲೆವೆಲ್ಗೆ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಇಲ್ಲಿ ಈ ಥರ ನೀಟಾಗಿ ಬರುತ್ತೆ. ಈ ಥರ ಬಂತು.